ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ತುಂಬಲ ಗ್ರಾಮದಲ್ಲಿರುವ ಖಾಸಗಿ ಕಂಪನಿ ತಾಲೂಕಿನ ರೈತರಿಂದ ಸುಗಂಧರಾಜ ಹೂವು ಖರೀದಿಸದೆ ಅನಾವಶ್ಯಕವಾದ ಷರತ್ತುಗಳನ್ನು ವಿಧಿಸುವ ಮೂಲಕ ಬೆಳೆಗಾರರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿ ಬೆಳೆಗಾರರು ಸುಗಂಧರಾಜ ಹೂವು ರಸ್ತೆಯಲ್ಲಿ ಸುರಿದು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ತಿರುಮಕೂಡಲಿನ ಪಿಟೀಲು ಚೌಡಯ್ಯ ವೃತ್ತದಲ್ಲಿ ಜಮಾವಣೆಗೊಂಡ ಸುಗಂಧರಾಜ ಹೂವು ಬೆಳೆಗಾರರು ತಾಲೂಕಿನ ರೈತರಿಂದ ಹೂವು ಖರೀದಿ ಮಾಡದೆ ತಮಿಳುನಾಡಿನಿಂದ ಹೂವನ್ನು ತರಿಸಿ ತಾಲೂಕಿನ ರೈತರಿಗೆ ಸಂಕಷ್ಟ ಸಿಲುಕುವಂತೆ ಮಾಡಿದ್ದಾರೆ ಎಂದು ಆರೋಪಿಸಿ ಮೂಟೆಗಟ್ಟಲೆ ಹೂವನ್ನು ರಸ್ತೆಗೆ ಸುರಿದು ಕಂಪನಿಯ ನಡೆಗೆ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದರು.
ನೋಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೇನೆ. ನಮ್ಮ ಭಾಗದಲ್ಲಿ ಸನ್ಮಾನ್ಯ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಸ್ವಕ್ಷೇತ್ರವಾದಂಥ ವರ್ಣ ಕ್ಷೇತ್ರದಲ್ಲಿ, ವರ್ಣ ಕ್ಷೇತ್ರವಾದಂಥ ತುಂಬಲ ಗ್ರಾಮದಲ್ಲಿ ನಮ್ಮ ಸುಗಂಧರಾಜ ಹೂವಿನ ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿಯ ಮಾಲೀಕರು ನಮ್ಮ ತಾಲೂಕಿನ ಜನತೆಗೆ, ನಮ್ಮ ಜಿಲ್ಲೆಯ ಜನತೆಗೆ ದ್ರೋಹವನ್ನು ಮಾಡಿ ಹೊರ ರಾಜ್ಯದಿಂದ ಹೂವನ್ನು ಖರೀದಿ ಮಾಡಿ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಸುಗಂಧರಾಜ ಹೂವಿನ ಬೆಳೆಗಾರರನ್ನು ಇಂಥ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ದಯಮಾಡಿ ನಾನು ಮಾಧ್ಯಮದ ಮುಖಾಂತರ ನಮ್ಮ ರೈತ ಬಾಂಧವರ, ಎಲ್ಲ ರೈತ ಬಾಂಧವರ ಮುಖಾಂತರ ತಮ್ಮಲ್ಲಿ ಆಗ್ರಹ ಪಡಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನ ಮನವಿ, ನಿಮ್ಮ ಕ್ಷೇತ್ರದಲ್ಲಿ ನಮಗೆ ನ್ಯಾಯ ದೊರಕ್ತಾ ಇಲ್ಲ ಸ್ವಾಮಿ. ದಯಮಾಡಿ ಇದು ನಿಮ್ಮ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ. ಇವತ್ತು ನಮ್ಮ ಹೋರಾಟ ಫ್ಯಾಕ್ಟರಿ ಅವರ ವಿರುದ್ಧವಾಗಿದೆ. ಕಳೆದ ಒಂದು ವರ್ಷದಿಂದಲೂ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಕಳೆದ ಸಾರಿ ನಮ್ಮ ತಾಲೂಕಿನ ವೃತ್ತ ನಿರೀಕ್ಷಕರಾದಂಥ ಧನಂಜಯ್ ಸಾಹೇಬರು ಮತ್ತು ಧೂಳ್ ಶೆಟ್ಟರ ಒಂದು ನೇತೃತ್ವದಲ್ಲಿ ನಮ್ಮ ಪ್ರತಿಭಟನೆಯನ್ನ ಕಾಂಪ್ರಮೈಸ್ ಮಾಡಿ 2025 ಜನವರಿ ತಿಂಗಳಲ್ಲಿ ನಾವು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ, ನಿಮಗೆ 47 ರೂಪಾಯಿ ರೇಟ್ ಕೊಡ್ತೇವೆ, ದಯಮಾಡಿ ನೀವು ಪ್ರತಿಭಟನೆ ನಿಲ್ಲಿಸಿ ಅಂತ ಅವ್ರು ಕೇಳ್ಕೊಂಡಾಗ ನಮ್ಮ ರೈತ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ಆ ಒಂದು ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ನಮ್ಮ ಪ್ರತಿಭಟನೆಯನ್ನು ನಿಲ್ಲಿಸ್ದೋ. ಸೊ ಅದರಂತೆ 25ನೇ ಇಸ್ವಿನಲ್ಲಿ ಬಂದ್ಬಿಟ್ಟು ಅವರು ಅಗ್ರಿಮೆಂಟ್ ಹೆಂಗ್ ಕೇಳ್ತಾ ಇದ್ದಾರೆ ಅಂದ್ರೆ, ಒಬ್ಬ ಏಜೆಂಟ್ಗೆ 75 ಜನ ರೈತರು ಬೇಕಂತೆ, ಒಬ್ಬ ರೈತ 30 ಗುಂಟೆನಲ್ಲಿ ಸುಗಂಧರಾಜ ಹೂವು ಹಾಕಿರ್ಬೇಕಂತೆ. ಸ್ವಾಮಿ, ನಮ್ಮ ಭಾಗದ ಜನರಿದ್ದಾರೆ, ನಾವು ತುಂಬಾ ಕಡಿಮೆ ಭೂಮಿಯನ್ನು ಹೊಂದಿರತಕ್ಕಂಥವ್ರು, 5 ಕುಂಟ, 10 ಕುಂಟ, 20 ಗುಂಟೆನಲ್ಲಿ ವ್ಯವಸಾಯ ಮಾಡೋವಂಥವ್ರು. ನಾವು ಭತ್ತನೇ ಬೆಳೆಯೋ ಸ್ವಾಮಿ, ಹೂನೇ ಬೆಳೆಯೋ. ನಾವು ಹಾಕಿರೋದು 5 ಕುಂಟ, 10 ಕುಂಟ, 20 ಗುಂಟ ಪ್ರದೇಶದಲ್ಲಿ. ನಿಮಗೆ 30 ಗುಂಟೆನಲ್ಲಿ ಹೂ ಬೆಳೆದು ನಾವ್ ಹೆಂಗ್ ಕೊಡಕ್ಕಾಯ್ತದೆ?
ಅವ್ರು ಹೇಳ್ತಾರೆ, ಹೋದ್ ಸಾರಿ ಹೇಳಿದ್ದು 50 ರೂಪಾಯಿ ಮೇಲೆ ಬಂದ್ರೆ ನೀವು ಸ್ಥಳೀಯ ಮಾರ್ಕೆಟ್ಗಳಿಗೆ ಮಾರ್ಕೊಳ್ಳಿ ನೀವು ಲಾಭಕ್ಕೆ, 50ಕ್ಕಿಂತ ಕಡಿಮೆ ಆದರೆ 47 ರೂಪಾಯಿ ರೇಟಲ್ಲಿ ನಮಗೆ ಹೂ ಕೊಡಿ ಅಂತ ಹೇಳಿದ್ರು. ಇವತ್ತು ಹೇಳ್ತಾರೆ 80 ರೂಪಾಯಿ 100 ರೂಪಾಯಿ ತನಕ ನೀವು ರೇಟ್ ಆದ್ರೂ ಮಾರಬಾರ್ದು, ಎಲ್ಲ ಊರು ನಮಗೆ 47 ರೂಪಾಯಿ ಕೊಡಬೇಕು, ಅಗ್ರಿಮೆಂಟ್ ಮಾಡ್ಕೊಡಿ, ಇಲ್ಲ ಅಂದ್ರೆ ನಾನ್ ಅಗ್ರಿಮೆಂಟ್ಗೆ 20 ರೂಪಾಯಿ ಕೊಡಿ ಅಂತ ಹೇಳ್ತಾರೆ ಸ್ವಾಮಿ. ಒಂದು ಮೂಟೆ ರಸಗೊಬ್ಬರ ಬೆಲೆ ನಿಮ್ಗೆ ಗೊತ್ತಿದೆ, 1,500ರಿಂದ 2,000 ಇದೆ. ಒಂದು ಔಷಧಿ ಹೊಡಿಬೇಕಾದ್ರೆ ಸಾವಿರಾರು ರೂಪಾಯಿ ಬೇಕು. ಒಂದು ಇವತ್ತು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ಸಿಕ್ಕವ್ರಿಗೂ 500 ರೂಪಾಯಿ ಕಡಿಮೆ ಯಾರು ಕೂಡ ಕಾರ್ಮಿಕರು ಸಿಗ್ತಾ ಇಲ್ಲ. ಈ ಸಂಕಷ್ಟದಲ್ಲಿ ರೈತರಿದ್ದಾರೆ. ಇವ್ರು ನಮ್ಗಳ ಪರಿಸ್ಥಿತಿ ಏನಾಗಬೇಕು? ದಯಮಾಡಿ ನೀವು ಈ ಒಂದು ಕ್ಷೇತ್ರದ, ಈ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ನಮ್ಮ ಜಿಲ್ಲೆಯ ರೈತ ಬಾಂಧವರಿಗೆ ನೀವು ನ್ಯಾಯ ದೊರಕಿಸ್ಕೊಡ್ತೀರಿ ಅನ್ನೋ ಒಂದು ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ದಯಮಾಡಿ ನೀವು ನಮಗೆ ಸಹಾಯ ಮಾಡಬೇಕು. ಸಂಕಷ್ಟದಲ್ಲಿ ಸಿಕ್ಕಿರ್ತಕ್ಕಂಥ ರೈತರನ್ನ ನೀವು ಪಾರ್ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಇದ್ದಾರೆ ಅಂದ್ರೆ ಟಿ.ನರಸೀಪುರ ಹೆಸರಲ್ಲಿ ಹೂ ಕೊಡ್ಬೇಕಂದ ಸರ್, ರೈತನ ಆಧಾರ್ ಕಾರ್ಡ್ ಬೇಕಂದ ಸರ್. ಇದು ನ್ಯಾಯವಾಗಿ ಕೇಳಿ ಸರ್. ಮತ್ತೆ ನಾವು ಇಲ್ಲಿ ಆಫೀಸರಲ್ಲಿ ಒಬ್ಬರ ಮ್ಯಾನೇಜರ್ಗೆ ನಾವು ವಿಷಯ ಮುಟ್ಟಿಸ್ರುವ ಅವ್ರು MDನ ಇದುವರೆಗೂ ಕರೀಸ್ತಾ ಇಲ್ಲ ಸರ್. ಅವ್ರಿಗೆ ಮನವರಿಕೆನೇ ಮಾಡಿಕೊಟ್ಟಿಲ್ಲ. ಇದು ಯಾವ ರೀತಿ ನೋಡಿ ಸರ್.
ಆಡಳಿತ ಮಂಡಳಿ ಆಗ್ಬೋದು, ಆ ಒಂದು ಏನ್ ಕಂಪ್ನಿ ನಡೆಸ್ತಾ ಇರ್ತಕ್ಕಂಥ ಸಾಹುಕಾರ ಓನರ್ ಏನಿದ್ದಾರೆ ಅವರು ನಮಗೆ ನೇರ ಸಂಪರ್ಕಕ್ಕೆ ಒಂದು ವರ್ಷದಿಂದಲೂ ಬರ್ತಾ ಇಲ್ಲ. ಸನ್ಮಾನ್ಯ ಧನಂಜಯ ಸಾಹೇಬರು ಕರ್ಸ್ತೀವಿ ಅಂತ ಟೈಮ್ ಕೊಟ್ಟರು, ಅವ್ರಿಗೂ ಕೂಡ ಅವ್ರ ಮಾತು ಬೆಲೆ ಕೊಟ್ಟು ಆ ಓನರು ನಮ್ಗೆ ಭೇಟಿ ಮಾಡಲಿಲ್ಲ. ಅವ್ರೆಲ್ಲೋ ಕೂತ್ಕೊಂಡು ಇಲ್ಲಿ ಆಪರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂತಹ ಆ ಫ್ಯಾಕ್ಟ್ರಿ ನೋಡ್ಕೊಳ್ತಕ್ಕಂತಹ ಒಂದು ಏನೇನು ಮ್ಯಾನೇಜ್ಮೆಂಟು ವಹಿಸಿದ್ದಾರೆ ಅವ್ರುಗಳು ನಮ್ಮ ರೈತರನ್ನ ತುಚ್ಛವಾಗಿ ನಡೆಸ್ಕೊಳ್ತಾ ಇದ್ದಾರೆ. ನಮ್ಮ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ದಯಮಾಡಿ ಈ ಮುಖಾಂತರ ನಮ್ಮ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಸುಗಂಧರಾಜ ಬೆಳೆಗಾರರಿಗೆ ಒಂದು ಉತ್ತಮವಾದ ರೇಟ್ ಅನ್ನು ಕೊಟ್ಟು ನಮ್ಮ ಬಾಳಿಗೆ ಬೆಳಗಾಕ್ಬೇಕು ಅಂತ ನಾನು ಈ ಮುಖಾಂತರ ಎಲ್ಲ ರೈತ ಬಾಂಧವರ ಪರವಾಗಿ ಬೇಡ್ಕೊತೀನಿ.
ನೆಸ್ಸೋ ಕಂಪನಿ ಅಂತ ಹೇಳಿ ಸರ್, ಕಂಪನಿ ನೆಸ್ಸೋ.
ನೆಸ್ಸೋ ಕಂಪನಿಯವರು ತುಂಬಲಾ ಗ್ರಾಮದಲ್ಲಿರ್ತಕ್ಕಂಥ ಕಂಪನಿ, ನಮ್ಮ ತಾಲೂಕಿನಲ್ಲಿ ಮಾಡಿರೋ ಕಂಪನಿ. ಅವ್ರಿಗೆ ಹೊರ ರಾಜ್ಯದಿಂದ ತಮಿಳುನಾಡಿಂದ ಹೂ ಬರ್ತಾ ಇದೆ. ತುಂಬಾ ದೂರದಿಂದ ಹೂ ತರಿಸ್ಕೊಂಡು ನಮ್ಮ ಸ್ಥಳೀಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ಈ ಮುಖಾಂತರ ಸರ್ಕಾರ ಮಧ್ಯಪ್ರವೇಶ ಮಾಡಿ ರೈತರಿಗೆ ನ್ಯಾಯ ದೊರಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಹೂ ಬೆಳೆಗಾರರೆಲ್ಲ ಒಟ್ಟಾಗಿ ಸೇರಿಸಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೇವೆ ಅಂತ ಈ ಮುಖಾಂತರ ಹೇಳ್ತೇನೆ ಸ್ವಾಮಿ.
ದಯವಿಟ್ಟು ನಮ್ಮ ರೈತರನ್ನ ಪಾಪ ಬಂಧಿಸಿ ನಮ್ಮ ಕಷ್ಟನ ಬಗೆಹರಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಧನ್ಯವಾದ.